There is a two mind in human brain. ಎರಡು Mind ಇರತ್ತೆ. Mind ಮೀನ್ಸ್ ಬ್ರೈನ್ ಅಲ್ಲ, ಬ್ರೈನ್ ಒಂದೇ, Mind ಅಂದ್ರೆ ಮನಸ್ಸು. ಎರಡು ಮನಸ್ಸುಗಳು ಕೆಲಸ ಮಾಡ್ತಾ ಇದ್ದಾವೆ. ಇದನ್ನ ಟ್ಯೂನ್ ಮಾಡ್ಕೊಳ್ಳೋದ್ ಇರೋದು. ಏನ್ ಎರಡು ಮನ್ಸು ಕೆಲಸ ಮಾಡುತ್ತೆ? ಒಂದು ಕ್ರಿಯೇಟಿವ್ Mind, ಒಂದು ಏನ್ಷಿಯಂಟ್ Mind ಅಂತ ಕರಿತೀವಿ. ಏನಿದು? ಇಷ್ಟೆಲ್ಲ ಕೇಳಿದ್ರಿ, ನಾಳೆಯಿಂದ ನಾನು 5 ಗಂಟೆಗೆ ಏಳ್ಬೇಕು, ಫಿಟ್ ಅಂಡ್ ಫೈನ್ ಇರ್ಬೇಕು, ಸಂಜೆ ಆಫೀಸಿಂದ ಹೋಗ್ಬೇಕಾದ್ರೂ ನಾನು ನಗ್ನಗ್ತಾ ಹೋಗಂಗ್ ಇರ್ಬೇಕು ಅಂತ ಇವತ್ತೆಲ್ಲ ನನ್ ಟಾಂಟ್ಗಳೆಲ್ಲ ಅರ್ಥ ಮಾಡ್ಕೊಂಡು ಅಂದ್ಕೊಂಡ್ರಿ. ಅಂದ್ಕೊಂಡು ರಾತ್ರಿ ಅಲಾರಾಮ್ ಇಡ್ತೀರಲ್ಲ, that is creative mind. ನಾಳೆಯಿಂದ ನಾನು ಹೀಗಿರಲ್ಲ ಅನ್ನೋದು. ಬಟ್ ಬೆಳಿಗ್ಗೆ ಅಲಾರಾಮ್ ಹೊಡಿತಾ ಇದ್ದಾಗ್ಲೇ Mind ಅಲ್ಲಿ ವರ್ಲ್ಡ್ ವಾರ್ ಸ್ಟಾರ್ಟ್ ಆಗತ್ತೆ. ಮೂರನೇದು, ಯಾವತ್ತೋ ಡಾಕ್ಟರ್ ಹೇಳಿದ್ದು ಮಾತು ನೆನಪಾಗತ್ತೆ, ಒಬ್ಬ ಮನುಷ್ಯ 8 ಗಂಟೆ ಮಲಗಬೇಕು. ಅಲ್ಲಿಗೆ ಮ್ಯಾಥಮೆಟಿಕ್ಸ್ ಸ್ಟಾರ್ಟು. ಈಗ ನಾನು ಮಲಗುವಾಗ 12 ಗಂಟೆ ಆಗಿತ್ತು, 1 2 3 4 5, ಜಸ್ಟ್ 5 ಅವರ್ಸ್ ಆಗಿದೆ, ಇನ್ನು 3 ಗಂಟೆ ಮಲಗಿಲ್ಲ, ಹಾಗಾಗಿ ಇನ್ನೊಂದ್ ಸ್ವಲ್ಪ ಹೊತ್ತು ಮಲಗ್ಬಿಡೋಣ, ಅಲಾರಾಮ್ ಆಫ್, ಬೆಡ್ಶೀಟ್ ಕ್ಲೋಸ್, ಅಲ್ಲಿಗೆ ಕೆಲಸ ಮಾಡ್ತೀವಿ. ಯಾವುದು? This is ancient mind. ಏನಿದು ಏನ್ಷಿಯಂಟ್ Mind ಅಂದ್ರೆ ಸಿಂಪಲ್ ಇಷ್ಟೇ. ಪುರಾತನ ಕಾಲದಿಂದಲೂ ನಾವು ಮಂಗನಿಂದ ಮಾನವಾದರು. ಮಂಗಗಳು ಕಾಡಲ್ಲಿದ್ವು. ಕಾಡಲ್ಲಿದ್ದಾಗ ಅದು ಹೆದರ್ಕೊಂಡು ಹೆದರ್ಕೊಂಡು ಬದುಕ್ತಿದ್ ಪ್ರಾಣಿ. ಹುಲಿ ಬಂತ ಹೆದರ್ಕೊಳ್ಳೋದು, ಸಿಂಹ ಬಂತ ಹೆದರ್ಕೊಳ್ಳೋದು, ಗುಡುಗು ಬಂತ ಹೆದರೋದು, ಮಳೆ ಬಂತ ಹೆದರು, ಗಾಳಿ ಬಂತ, ಎಲ್ಲ ಟೈಮಲ್ಲೂ ಹಿಂಗ್ ಅಡ್ಕೊಂಡ್ ಕೂತ್ಕೊಳ್ಳುವಂತ ಪ್ರಾಣಿ. ಕಂಫರ್ಟ್, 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 ಆರಾಮಾಗಿರೋಣ, ಆರಾಮಾಗಿರೋಣ, ಆರಾಮಾಗಿರೋಣ. ಆ ಗುಣ ನಮ್ಮೊಳಗೆ ಇವತ್ತೂ ಹೊಕ್ಕಿದೆ. ಬೆಳಿಗ್ಗೆ ಅಲಾರಾಮ್ ಆದ್ಕೂಡ್ಲೆ ಆರಾಮಾಗಿರೋಣ ಬಿಡು, ಯಾಕೆ ಎದ್ದೇಳ್ಬೇಕು? ಒಂದ್ ಯಾವ್ದೋ ಫೈಲ್ ಬಂದಿದೆ, ಆರಾಮಾಗಿರೋಣ ಬಿಡು, ಯಾಕೆ ಇದು ಕ್ಲಿಯರ್ ಮಾಡ್ಬೇಕು? ಈ ಆರಾಮಾಗಿರೋ ಗುಣವನ್ನ ಈ ಕಾಲ್ಡ್ ಏನ್ಷಿಯಂಟ್ Mind. ಪ್ರತಿಯೊಬ್ಬರಿಗೂ, ನಿಮ್ಗಷ್ಟೇ ಅಂತ ಅಂತಲ್ಲ, ನಾನ್ಗಷ್ಟೇ ಅಂತಲ್ಲ, ಈವನ್ ನರೇಂದ್ರ ಮೋದಿ, ಸಿದ್ದರಾಮಯ್ಯ, ವಿರಾಟ್ ಕೊಹ್ಲಿ ಅವ್ರಿಗೂ ಈ Mind ಕೆಲಸ ಮಾಡ್ತಾ ಇರೋದು. ಇವತ್ 2:30ಗೆ ಇಲ್ಲಿ ಬಂದ್ ನಿಂತ್ಕೊಳ್ಳೋವರ್ಗುನು ನನಗೆ ಇವತ್ ಸೆಷನ್ ಕ್ಯಾನ್ಸಲ್ ಆಗಿದೆ, ಇವತ್ತೇನ್ ಇರಲ್ಲ ಅಂತ ಹೇಳ್ಬಿಡ್ಲಿ ಅಂತಾನೆ ಅನ್ಕೊಂಡ್ ಬಂದು ನಾನು. ಅಂದ್ರೆ ಆರಾಮಾಗಿದ್ ಬಿಡ್ಬೋದಲ್ಲ, ನಾನು ನಮ್ಗೂ ಅನ್ಸ್ತಿರತ್ತೆ 2:30ಗೆ ಇಲ್ಲಿ ಶುರು ಆದ್ಮೇಲೆ ಮಾತಾಡ್ಲೇಬೇಕು, ದೆವ್ವ ಆರಾಧನೆ ಮಾಡ್ಕೊಂಡು ಶುರು ಮಾಡ್ಬಿಡ್ತೀವಿ. ಅಂದ್ರೆ ಪ್ರತಿ ಟೈಮಲ್ಲೂ ಮನುಷ್ಯನಿಗೆ ಎಸ್ಕೇಪ್ Mind ಒಂದ್ ಕೆಲಸ ಮಾಡುತ್ತೆ. ಮಾಡೋಣ ಅಂತ ನುಗ್ಗೋ ಟೈಮಲ್ಲಿ ಒಂದು ತಪ್ಪಿಸ್ಕೊಳ್ಳೋಣ Mind ಇದ್ದೇ ಇರತ್ತೆ. ಯಾರು ಆ ತಪ್ಪಿಸ್ಕೊಳ್ಳೋಣ Mind ಅನ್ನ ತುಳಿತಾ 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 ಬರ್ತಾರೋ, ಇವ್ರನ್ನ ಆಕ್ಟಿವ್ ಮಾಡಿ ಇಟ್ಕೋತಾರೋ ಅವ್ರು ಗೆದ್ರು ಅಂತ ಅರ್ಥ. ಓಕೆ, ಫಿಟ್ ಅಂಡ್ ಫೈನ್ ಆಗ್ಬೇಕು, ಸ್ಟ್ರಾಂಗ್ ಆಗ್ಬೇಕು, ಇನ್ನೇನೋ ಆಗ್ಬೇಕು ಅಂತ ಅಂದ್ರೆ ಇದು ಗೊತ್ತಿರ್ಬೇಕು ನಿಮಗೆ. ಬೆಳಿಗ್ಗೆ ಅಲಾರಾಮ್ ಮೇಲೆ ಹಿಂಗ್ ಕೈ ಇಡೋ ಮೊದ್ಲು ಏನ್ಷಿಯಂಟ್ Mind, ಕ್ರಿಯೇಟಿವ್ Mind ಎರಡೇ ಬಂದ್ರೆ ಸಾಕು. ಹಿಂಗ್ ಹೊಡೆದ್ರಿ ಅಂದ್ರೆ ancient mind, you weak, become weak. Okay, simply ಒಂದ್ ಸಣ್ಣ ನಮ್ ರೆಸಲ್ಯೂಷನ್ಗಳು ನಾವು ಫುಲ್ಫಿಲ್ ಮಾಡ್ಕೊಳಕ್ ಆಗಲ್ಲ ಅಂದ್ರೆ ಯಾವ ಸಕ್ಸಸ್ ನಮ್ ಕಡೆ ಬರಲ್ಲ.
Simply discipline is very important. ಶಿಸ್ತು. ಈಗ ನನಗೆ ಕೆಲವರೆಲ್ಲ ಕಾಮೆಂಟ್ ಮಾಡ್ತಾರೆ ನಮ್ಮ ಆಫೀಸಲ್ಲೇ, ಸರ್ ಏನ್ ಹಿಂಗೆ ನಡೀತಾ ಇರ್ತೀರಾ, ಒಂಚೂರು ಈ ಕಡೆ ಈ ಕಡೆ ತಿರ್ಗಲ್ಲ ಅಂದ್ರೆ ಮೈ ಡಿಸಿಪ್ಲಿನ್ ಅದು. ನಾನು ಹಿಂಗೆ ಇರ್ಬೇಕು, ನಾನು ಇರ್ಬೇಕು, ನಂದು ಎಷ್ಟು ಕೆಲಸ ಅಷ್ಟು ಮಾಡ್ತಾ ಇರ್ಬೇಕು. What is the discipline ಅಂತ ಅಂದ್ರೆ, ಸಿಂಪ್ಲಿ ಒಂದ್ ಟ್ರೈನ್ ಅಬ್ಸರ್ವ್ ಮಾಡಿದೀರಾ, ಟ್ರೈನ್ ತನ್ನ ಟ್ರ್ಯಾಕ್ ಅಲ್ಲಿ ಎಷ್ಟು ಸ್ಪೀಡಲ್ಲಿ ಹೋದ್ರು ನೋ ಪ್ರಾಬ್ಲಮ್. ಅದೇ ಟ್ರ್ಯಾಕ್ ಬಿಡ್ತು ಅಂದ್ರೆ ಡಿಸಾಸ್ಟರ್. ಬೀಚಲ್ಲಿ ಹೋಗಿದ್ದೀರಾ, ನೀರ್ ಬರ್ತಾ ಇದೆ, ಕಾಲಿಗೆ ತಾಕ್ತಾ ಇದೆ, ಆಟ ಆಡ್ತೀರಾ ಆಟ ಆಡ್ತೀರಾ ಆಟ ಆಡ್ತೀರಾ, no problem, that is discipline. ಅದ್ ಬಿಟ್ಕೊಂಡು ನೀರ್ ಮಜಾ ಕೊಡ್ತಾ ಇದೆ ಅಂತ 20-30 ಅಡಿ ಮುಂದಕ್ಕೆ ಹೋಗ್ಬಿಟ್ರೆ disaster. Number 3, police dog ನೋಡಿದೀರಾ ಎಷ್ಟು ಟ್ರೈನ್ ಮಾಡಿರ್ತಾರೆ ಅಂತ ಅಂದ್ರೆ, ಹಿಂಗ್ ಹೋಗ್ಬೇಕು ಹಿಂಗ್ ಬರ್ಬೇಕಂದ್ರೆ ಹಂಗೆ ಬರುತ್ತೆ. ಪೊಲೀಸ್ ಡಾಗ್ ಎಲ್ಲೂ ಮಧ್ಯೆ ಮಧ್ಯೆ ಸುಸ್ಸು ಮಾಡೋದೇ ಇಲ್ಲ ಅದು. ಬಟ್ ಅದೇ ಸ್ಟ್ರೀಟ್ ಡಾಗ್ ಎಲ್ ಬೇಕಲ್ಲಿ ಗಲೀಜ್ ಮಾಡ್ತಾ ಇರತ್ತೆ. ಡಿಸಿಪ್ಲಿನ್ ಅಂದ್ರೆ ಇಷ್ಟೇ, ಟ್ರೈನ್ ಹೆಂಗೆ ಶಿಸ್ತಿದೆ, ಟ್ರ್ಯಾಕ್ ಆ ಟ್ರ್ಯಾಕ್ ಅಲ್ಲಿ ಇರ್ಬೇಕು, ಬೀಚ್ ಅಲ್ಲಿ ಹೇಗೆ ಕರೆಕ್ಟ್ ಆಗಿ ನೀರ್ ಬರ್ದೆ ಅಷ್ಟೇ ಇರ್ಬೇಕು, ಪೊಲೀಸ್ ಡಾಗ್ ನಷ್ಟು ಟ್ರೈನ್ಡ್ ಆಗಿರ್ಬೇಕು.